Hello everyone, welcome to my YouTube channel. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಿಗ್ಗೆ ಟಿಫಿನ್ಗೆ ನಾನು ಸೋಯಾಬೀನ್ ಮತ್ತು ಇದರ ಜೊತೆಗೆ ಕಾಂಬಿನೇಷನ್ ಆಗಿ ಬೆಂಡೆಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಈರುಳ್ಳಿ ಟೊಮೊಟೊನ ಕಟ್ ಮಾಡಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೋಯಾಬೀನ್ನ ಒಂದು 5 ಮಿನಿಟ್ಸ್ ಮುಂಚೆನೇ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೆ. ಈರುಳ್ಳಿ ಟೊಮೆಟೊ 1-2 ಸ್ಪೂನ್ ಎಣ್ಣೆ ಹಾಕಿ ಈರುಳ್ಳಿ ಟೊಮೊಟೊ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಅದಾದಮೇಲೆ ಬೆಂಡೆಕಾಯಿನ ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ನನಗೆ ಹೇಗೆ ಬೇಕೋ ನಾನು ಆ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ನೀವು ಆ ಥರ ಕಟ್ ಮಾಡಿಕೊಂಡು ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಬೇಗನೆ ಫ್ರೈ ಮಾಡಿಕೊಂಡೆ, ಯಾಕಂದರೆ ಅದು ಒಂಥರ ನೋಳೆ ಥರ ಆಗುತ್ತೆ ಅಂದ್ಬಿಟ್ಟು ಫಸ್ಟಿಗೆ ನಾನು ಫ್ರೈ ಮಾಡಿದ್ದೀನಿ. ಅದು ಮಾಡಿ ಸೋಯಾಬೀನ್ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲೆ, ಧನಿಯಾ ಪೌಡ್ರ್ ಹಾಕಿದ್ದೀನಿ. ನಿಮ್ಗೆ ಹೇಗೆ ಬೇಕೋ ನೀವು ಹಾಗೆ ಮಾಡ್ಕೊಳ್ಳಿ. ಓಕೆ, ತುಂಬ ಚಪಾತಿ ಹಿಟ್ಟನ್ನ ನಾನು ಫಸ್ಟೇ ಕಲಸಿಟ್ಟಿರೋದ್ರಿಂದ ಆಲ್ರೆಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇವಾಗ ನಾನು ಅದನ್ನು ಲಟ್ಟಿಸ್ಬಿಟ್ಟು ಚಪಾತಿ ಮಾಡೋಣ ಅಂತ ಇವಾಗ ಅದನ್ನು ಲಟ್ಟಿಸ್ತಾ ಇದ್ದೀನಿ. ನಾನು ಹೇಗೆ ಮಾಡ್ತೀನಿ, ಯಾವ ಥರ ಚಪಾತಿ ಇದಾಗುತ್ತೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಜಸ್ಟ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೀವು ಕೂಡ ಹಾಗೆ ಮಾಡಿ. ನಾನು ಫಸ್ಟೇ ಅದನ್ನು ಕಲಸಿದ್ದೀನಿ. ಚಪಾತಿಗೆ ಸ್ವಲ್ಪ ಎಣ್ಣೆ ಹಾಕಿ ಫೋಲ್ಡ್ ಮಾಡಿ ಇಟ್ಟಿದ್ದೆ ಫಸ್ಟೇ. ಅಂದರೆ ನೀವು ಮಾಡಿರ್ತೀರ ಮನೇಲಿ ಆ ಥರ ಚಪಾತಿನ, ಅದೇ ಥರ ಚಪಾತಿನ ನಾನು ಯಾವಾಗಲೂ ಮಾಡ್ಕೊಳ್ಳೋದು, ನನಗೆ ಆ ಥರನೇ ಇಷ್ಟ. ಸೊ ಹಾಗಾಗಿ ನಾನು ಕೂಡ ಹಾಗೆ ಮಾಡ್ತಾಯಿದ್ದೀನಿ. ಓಕೆ, ನಿಮಗೆ ಹೇಗೆ ಬೇಕು ನೀವು ಹಾಗೆ ಮಾಡ್ಕೊಳ್ಳಿ. ನಾನು ಮಾಡಿದ ಥರನೇ ನೀವು ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ಓಕೆ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸಿರೋದಷ್ಟೇ. ನೋಡಿ, ತವಾ ಮೇಲೆ ಹಾಕಿದ್ದೀನಿ, ಸ್ಲಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕೋತೀನಿ ಮೇಲೆ, ಜಾಸ್ತಿ ಹಾಕೋತಾ ಇಲ್ಲ. ಅಂದು ಮಿಡ್ಡಲಲ್ಲಿ ಏನು ಜಾಸ್ತಿ ಹಾಕೊತಾ ಇಲ್ಲ, ಸೈಡ್ಸ್ಗೆ ಸ್ವಲ್ಪ, ಸೈಡಲ್ಲಿ ಸ್ವಲ್ಪ ತಿಕ್ಕಾಗಿದ್ರೆ ಅದು ಬೇಗ ಬೇಯಬೇಕಲ್ಲ ಅಂತ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋತೀನಿ ಅಷ್ಟೇ. ಅಷ್ಟು ಮಾಡ್ತಾ ಇದ್ದಂಗೆ ನೋಡಿ ಅದು ಉಬ್ಕೊಂಡು ಬರ್ತಾ ಇದೆ. ಉಬ್ಕೊಂಡು ಬಂದಮೇಲೆ ಚಪಾತಿನ ಯಾವಾಗಲೂ 3 ಟೈಮ್ಸ್ ಅಷ್ಟೇ ಉಲ್ಟಾ ಮಾಡಬೇಕು. ಜಾಸ್ತಿ ಟೈಮ್ ಉಲ್ಟಾ ಹಾಕಿದ್ರೆ ಅದು ಸಾಫ್ಟ್ನೆಸ್ ಹೋಗಿ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾನು 3 ಟೈಮ್ಸ್ ಅಷ್ಟೇ ಹಾಕೋದು. ಇಲ್ಲಿ ನೋಡಿ ಸುಮ್ಮನೆ ಏನಾಗ್ತಾಯಿದೆ ಅಂತ ಮೇಲ್ಗಡೆ ಉಬ್ತಾ ಇದೆ. ಇವಾಗ ಅದನ್ನು ನಾನು ಉಲ್ಟಾ ಹಾಕ್ತೀನಿ. ನೋಡಿ ಹೆಂಗೆ ಉಬ್ಕೊಂಡು ಬರ್ತಾಯಿದೆ, ಪೂರಿ ಥರ ಉಬ್ಕೊಳ್ಳುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಲೇಯರ್ ಲೇಯರ್ ಥರ ಸಿಗುತ್ತೆ ಒಳಗಡೆ. ಹಾಗಾಗಿ ಚೆನ್ನಾಗಿ ಸೈಡ್ಸ್ನೆಲ್ಲ ಪ್ರೆಸ್ ಮಾಡಿ ಬೇಯಿಸಬೇಕು, ಯಾಕಂದರೆ ಇಲ್ಲಾಂದರೆ ಸೈಡೆಲ್ಲ ಬೇಯೋದಿಲ್ಲ. ಸೊ ಮಕ್ಕಳಿಗೆಲ್ಲ ನೀವು ಕೊಡ್ತೀರ ಅಂದರೆ ನೀಟಾಗಿ ಬೇಯಿಸಿ ಕೊಡಿ, ಹಾಗಾಗಿ ಕೊಡಬೇಡಿ. ಓಕೆನಾ? ಯಾವುದೇ ಆದ್ರೂ ಅಷ್ಟೇ, ತರಕಾರಿ ಆದರೆ ಸ್ವಲ್ಪ ಲೈಟಾಗಿ ಬೆಂದಿಲ್ಲ ಅಂತಂದರೆ ಪರವಾಗಿಲ್ಲ, ಇವನ್ನೆಲ್ಲ ನೀಟಾಗಿ ಬೇಯಿಸಿಬಿಟ್ಟೆ ಕೊಡಬೇಕು. ನಾನು ಅದಕ್ಕೆ ಸೈಡ್ಸ್ ಎಲ್ಲ ಸ್ವಲ್ಪ ನೀಟಾಗಿ ಬೇಯಲಿ ಅಂತಲೇ ಒಂದೆರಡು ಟೈಮ್ಸ್ ಊಟ ಹಾಕ್ತಾನೇ ಇದ್ದೆ. ಯಾಕಂದರೆ ಅದು ಚೆನ್ನಾಗಿ ಬಾಯ್ಲ್ ಆದರೆ ಮಾತ್ರ ತಿನ್ನೋಕ್ಕಾಗುತ್ತೆ, ಇಲ್ಲಾಂದರೆ ಹಿಟ್ಟು ಹಿಟ್ಟು ಥರ ಸಿಗುತ್ತೆ. ಅದಕ್ಕೆ ಮಕ್ಕಳಿಗೆಲ್ಲ ಆ ಥರ ಮಾಡಿ ಕೊಡಬೇಡಿ. ಓಕೆ, ಓಕೆ, ಈಗ ನಾನು ಚಪಾತಿ ನಂದು ರೆಡಿ ಆಯಿತು. ನಾವೀಗ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂದುಬಿಟ್ಟು ನಾನು ಫಿಶ್ ತರೋಕ್ಕೆ ಹೋಗಬೇಕು. ಇವತ್ತು ಸಂಡೇ ಇರೋದ್ರಿಂದ ಫಿಶ್ ತರಕ್ಕೆ ಹೋಗೋಣ ಅಂತ ಫಿಶ್ ತರಕ್ಕೆ ಬಂದಿದ್ದು. ಫಸ್ಟು ನಾನು ತುಂಬ ದಿನದಿಂದ ಫಿಶ್ ತಿಂದಿರಲಿಲ್ಲ, ಒಂದು 3 ಮಂತ್ಸಿಂದ. ಇವತ್ತು ತಿಂದುಬಿಡೋಣ ಅಂತ ತಿನ್ನೋಕ್ಕೆ ಬಂದಿದ್ದೆ. ನೋಡಿ, ಇಲ್ಲಿ ಯಾವ ಫಿಶ್ ತೊಗೊಳ್ಳಿ ಅಂತ ನೋಡಿ ಆಮೇಲೆ ಬಾಂಗ್ಡಾ ತೊಗೊಂಡ್ವಿ, ಆಮೇಲೆ ಪ್ರಾನ್ಸ್ನ ತೊಗೊಂಡೆ. ಬಾಂಗ್ಡಾನ ತಂದೆ ರೆಡಿ ಮಾಡಿಕೊಟ್ಟಿದ್ರು. ಅದಕ್ಕೆ ನಾನು ಸ್ವಲ್ಪ ಹಳದಿ ಪೌಡ್ರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಲೆಮನ್ನ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಇದನ್ನು ಕ್ಲೀನ್ ಮಾಡಿದ್ದೀನಿ. ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಪ್ರಾನ್ಸ್ನ. ಮಿಡಲಲ್ಲಿ ಅದಕ್ಕೆ ಅದರ ಮೇಲೆ ಮಿಡಲಲ್ಲಿ ಕಟ್ ಮಾಡಬೇಕು. ಬ್ಲ್ಯಾಕ್ ಥ್ರೆಡ್ ಥರ ಬರುತ್ತೆ, ಅದನ್ನು ತೆಗೆದ ಮೇಲೇ ಯೂಸ್ ಮಾಡಬೇಕು, ಇಲ್ಲಾಂದರೆ ಹೊಟ್ಟೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಅರ್ಧ ಸ್ಪೂನ್ ಜೀರಿಗೆ, 1-2 ಸ್ಪೂನಷ್ಟು ನಾನು ಧನಿಯಾ ಪೌಡ್ರ್, ಧನಿಯಾ ಬೀಜ ಹಾಕ್ಕೊಂಡಿದ್ದೀನಿ, ಇಲ್ಲಿ ಪೌಡ್ರ್ ಹಾಕ್ಕೊಂಡಿಲ್ಲ. ಒಂದು 10ರಿಂದ 12 ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಅದಕ್ಕೆ ಬ್ಯಾಡಿಗೆ ಮೆಣಸನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಬ್ಯಾಡಿಗೆ ಮೆಣಸು ನಾನೊಂದು 10ರಿಂದ 12 ಬ್ಯಾಡಿಗೆ ಮೆಣಸು ತೊಗೊಂಡಿದ್ದೀನಿ. ನನಗೆ ಸ್ವಲ್ಪ ಖಾರ ಬೇಕಂತ ನೀವು ನೋಡಿಕೊಂಡು ತೊಗೊಳ್ಳಿ. ಖಾರ ಇರೋದಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಖಾರ ಇಲ್ಲದಿರೋದು ಜಾಸ್ತಿ ಹಾಕಿ ಹಾಕ್ಕೊಂಡು ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ರುಬ್ಬಿದ್ದೀನಿ. ರುಬ್ಬಿ ತಂದಿದ್ದೀನಿ. ಕುಕ್ಕರಿಗೆ ನಾನು ಫಸ್ಟೇ ತೊಗರಿಬೇಳೆ ಮತ್ತು ಬಸಳೆ ಸೊಪ್ಪು ಅಂತ ಕೇಳಿರ್ತೀರ, ಬಸಳೆ ಸೊಪ್ಪನ್ನ ಹಾಕಿದ್ದೀನಿ. ಒಂದು ಬದನೆಕಾಯಿನ ಹಾಕಿ, ಒಂದು ಆಲೂಗಡ್ಡೆ, ಈರುಳ್ಳಿ, ಒಂದು ಟೊಮೊಟೊ ಹಾಕಿ ಆಲ್ರೆಡಿ ಅದನ್ನು ಬೇಯಿಸಿ ಇಟ್ಕೊಂಡಿದ್ದೆ. ಅದನ್ನು ಈ ಮಸಾಲೆ ಜೊತೆ ಮಿಕ್ಸ್ ಮಾಡಿ ಇವಾಗ ಮಸಾಲೆ ಜೊತೆ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಅದು ಕುದೀತಾ ಇದೆ ಅನ್ನುವಾಗ ಅದಕ್ಕೆ ನಾನು ಪ್ರಾನ್ಸ್ನ ಆ್ಯಡ್ ಮಾಡ್ತೀನಿ. ಯಾಕಂದರೆ ಪ್ರಾನ್ಸ್ ಬೇಗ ಬೇಯುತ್ತೆ. ಸೊ ಹಾಗಾಗಿ ನಾನು ಲಾಸ್ಟಲ್ಲಿ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದೊಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಕುದ್ಮೇಲೆ ಪ್ರಾನ್ಸು ಬೇಯುತ್ತೆ. So thank you for watching.